ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಇದು ಮುಂದೆ ಬರುವಂತಹ TET ಆಗಿರ್ಬೋದು, HSTR ಹಾಗೆಯೇ PSTR ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಪೋಲ್ಯಾಂಡ್, ಚೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನಿಗಳನ್ನು ಕಪ್ಪು ತ್ರಿಕೋನ ಪ್ರದೇಶಗಳು ಅಂತ ಹೇಳೋದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪೋಲ್ಯಾಂಡ್ ಮತ್ತು ಚೆಕ್ ಗಣರಾಜ್ಯ, ಆಗ್ನೇಯ ಜರ್ಮನಿಗಳನ್ನು ಏನಂತ ಹೇಳಿ ಕರೀತಾ ಇದ್ರು? ಬ್ಲ್ಯಾಕ್ ಟ್ರಯಾಂಗಲ್ ಅಂದರೆ ಕಪ್ಪು ತ್ರಿಕೋನ ಅಂತ ಹೇಳಿ ಕರೀತಾರೆ. ಸೊ ಈ ಕಪ್ಪು ತ್ರಿಕೋನ ಅಂತ ಕರೆಯೋದಕ್ಕೆ ಕಾರಣ ಏನು ಹಾಗಾದರೆ ಅನ್ನೋದೇ ಪ್ರಶ್ನೆ. ನೋಡಿ, ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ನಾನು ಆಯ್ಕೆಗಳನ್ನು ಓದೋದಕ್ಕೆ ಹೋಗೋದಿಲ್ಲ. ಸೊ ನೀವು ಪಾಸ್ ಮಾಡಿ ಆಯ್ಕೆಗಳನ್ನು ಓದಿ ನೀವು ಆನ್ಸರ್ನ ಗೆಸ್ ಮಾಡಿ. ಇವಾಗ ಆನ್ಸರ್ ಏನಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಆನ್ಸರ್ನ ಗೆಸ್ ಮಾಡಿದ್ದೀರಾ ಅಲ್ವಾ? ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಪೋಲ್ಯಾಂಡ್, ಚೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನಿಗಳನ್ನು ಕಪ್ಪು ತ್ರಿಕೋನ ಪ್ರದೇಶ ಅಂತ ಅಥವಾ ಬ್ಲ್ಯಾಕ್ ಟ್ರಯಾಂಗಲ್ ಅಂತ ಏನಕ್ಕೆ ಕರಿತಾ ಇದ್ರು ಅಂದರೆ, ಆಪ್ಷನ್ 1 ಹೆಚ್ಚು ಆಮ್ಲ ಮಳೆಯ ಪರಿಣಾಮಕ್ಕೆ ಒಳಪಟ್ಟಿರುತ್ತದೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸ್ನೇಹಿತರೆ, ಈ ಒಂದು ಪ್ರದೇಶಗಳಲ್ಲಿ ಏನಾಗ್ತಾ ಇತ್ತು ಅಂತಂದರೆ ಕೈಗಾರಿಕಾ ಚಟುವಟಿಕೆಗಳು ಬಹಳನೇ ಅಧಿಕವಾಗಿ ನಡೆಸ್ತಾ ಇದ್ರು. ವಿಶೇಷವಾಗಿ ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಉತ್ಪಾದನೆ ಮತ್ತು ಲೋಹದ ಕೈಗಾರಿಕೆಗಳಿಗೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಟ್ಟಿದ್ರು. ಸೊ ಇವು ಏನಾಗಿತ್ತು ಅಂದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಂಧಕದ ಡೈಆಕ್ಸೈಡ್ SO2 ಹಾಗೆ ನೈಟ್ರೋಜನ್ ಆಕ್ಸೈಡ್ NOx ವಾತಾವರಣಕ್ಕೆ ಬಿಡುಗಡೆಯನ್ನು ಮಾಡ್ತಾ ಇದ್ವು. ಸೊ ಇದರ ಪರಿಣಾಮವಾಗಿ ಏನಾಗ್ತಾ ಇತ್ತು ಅಂತಂದರೆ ಆಮ್ಲ ಮಳೆ ಉಂಟಾಗ್ತಿತ್ತು. ಇದರಿಂದ ಪರಿಸರದ ಮೇಲೆ ಬಹಳಷ್ಟು ಕೆಟ್ಟ ಪರಿಣಾಮವನ್ನು ಬೀರ್ಲಾಗ್ತಾ ಇತ್ತು. ಏನಪ್ಪ ಅಂದರೆ ಅರಣ್ಯ ನಾಶ ಆಗೋದಾಗಿರ್ಬೋದು ಅಥವಾ ಮಣ್ಣು ಮಾಲಿನ್ಯ ಆಗಿರ್ಬೋದು, ಜಲ ಮಾಲಿನ್ಯ. ಸೊ ಈ ರೀತಿಯಾದಂತಹ ಒಂದು ಎಫೆಕ್ಟ್ ಪರಿಸರದ ಮೇಲೆ ಬೀಳ್ತಾ ಇತ್ತು. ಸೊ ಹಾಗಾಗಿ ಇಂತಹ ಒಂದು ಪ್ರದೇಶಗಳಿಗೆ ಕಪ್ಪು ತ್ರಿಕೋನ ಅಂತ ಹೇಳಿ ಕರೀತಾ ಇದ್ರು. ಯಾಕೆಂದರೆ ಹೆಚ್ಚು ಆಮ್ಲ ಮಳೆಯ ಪರಿಣಾಮಕ್ಕೆ ಒಳಪಟ್ಟಿರ್ತಾ ಇತ್ತು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಇನ್ನು ಎರಡನೇ ಒಂದು ಪ್ರಶ್ನೆಯನ್ನ ನೋಡ್ಕೊಂಬರೋದಾದ್ರೆ, ವಿದ್ಯುತ್ ಆವೇಶದ ಅಂತಾರಾಷ್ಟ್ರೀಯ ಏಕಮಾನವೆಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಏನು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, option 1 ohm, option 2 ampere, option 3 kilowatt ಗಂಟೆ, ಆಪ್ಷನ್ 4 ಕೂಲಂಬ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇದಕ್ಕೆ ಅಂತ ಹೇಳಿದ್ರೆ, ಎಸ್, ನೀವು ಗೆಸ್ ಮಾಡಿದ್ದೀರಲ್ವಾ ಆನ್ಸರ್ ಏನು ಅಂತ ಹೇಳಿಬಿಟ್ಟು ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ 4 ಕೂಲಂಬ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ವಿದ್ಯುತ್ ಆವೇಶದ ಅಂತಾರಾಷ್ಟ್ರೀಯ ಏಕಮಾನ ಬಂದು ಕೂಲಂಬ್. ಸೊ ವಿದ್ಯುತ್ ಆವೇಶ ಅಂತಕ್ಕಂಥದ್ದು ಎಲೆಕ್ಟ್ರಾನ್ ಏನಿದೆ, ಎಲೆಕ್ಟ್ರಾನ್ಗಳ ಒಂದು ನಂಬರ್ಸ್ನ ಆಧಾರದ ಮೇಲೆ ವಿದ್ಯುತ್ ಆವೇಶವನ್ನು ನಿರ್ಧಾರ ಮಾಡ್ತಾರೆ. ಮತ್ತು ಇದರ ಒಂದು SI ಅಂತಂದರೆ ಅಂತಾರಾಷ್ಟ್ರೀಯ ವ್ಯವಸ್ಥೆ, ಇಂಟರ್ನ್ಯಾಷನಲ್ ಸಿಸ್ಟಮ್ ಅಂತ, ಸಿಸ್ಟಮ್ ಆಫ್ ಇಂಟರ್ನ್ಯಾಷನಲ್ ಅಂತ ಏನು ಹೇಳ್ತೀವಿ. ಸೊ ಇದರ SI ಏನಿದೆ, SI ಏಕಮಾನ ಬಂದು ಕೂಲಂಬ್ ಆಗಿರುವಂಥದ್ದು. ಸೊ ಇನ್ನು ಬೇರೆ ಆಯ್ಕೆ ಓಮ್ ಅಂತ ಅಂದರೆ ಇದು ಪ್ರತಿರೋಧದ ಒಂದು ಏಕಮಾನ ಆಗಿರುತ್ತೆ, ರೆಸಿಸ್ಟೆನ್ಸ್ ಅಂತ ಏನು ಹೇಳ್ತೀವಲ್ಲ ಅದು. ಹಾಗೆಯೇ ಅಂಪಿಯರ್ ಅಂತ ಅಂದರೆ ಎಲೆಕ್ಟ್ರಿಕ್ ಕರೆಂಟ್. ಇನ್ನು ಕಿಲೋವ್ಯಾಟ್ ಗಂಟೆ ಅಂತಂದರೆ ಇದು ವಿದ್ಯುತ್ ಶಕ್ತಿಯ ಉಪಯೋಗವನ್ನು ತೋರ್ತಕ್ಕಂತಹ ಒಂದು ಏಕಮಾನ, ಎನರ್ಜಿ ಕನ್ಸ್ಯೂಮ್ಡ್. ಸೊ ಹೀಗಾಗಿ ವಿದ್ಯುತ್ ಆವೇಶಕ್ಕೆ ಸರಿಯಾದಂತಹ ಉತ್ತರ ಅಂತ ಹೇಳಿದ್ರೆ ಕೂಲಂಬ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮೂರನೇ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ, ಮಕ್ಕಳಿಗೆ ಪರಿಸರ ಸಂರಕ್ಷಣೆ ಮತ್ತು ಕಾಳಜಿ ಕುರಿತು ಅರ್ಥೈಸುವಾಗ ಶಿಕ್ಷಕರು ಸಾಲು ಮರದ ತಿಮ್ಮಕ್ಕನ ಕಥೆಯನ್ನ ಹೇಳ್ತಾ ಇರ್ತಾರೆ. ಇದರಿಂದ ಗುರುತಿಸಿಕೊಳ್ಳಬಹುದಾದ ಪ್ರಜ್ಞೆ ಏನು ಅಂತಂದ್ರೆ, ಸಾಲು ಮರದ ತಿಮ್ಮಕ್ಕ ಯಾರಿಗೆ ತಾನೇ ಗೊತ್ತಿಲ್ಲ. ಸಾಲು ಮರದ ತಿಮ್ಮಕ್ಕನ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡೋದು ಬಹಳ ಬಹಳನೇ ಅಗತ್ಯ ಆಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಮಕ್ಕಳಿಗೆ ಏನು ಮಾಡ್ತಾ ಇರ್ತಾರೆ ಟೀಚರ್ಸ್, ಪರಿಸರ ಸಂರಕ್ಷಣೆ ಮತ್ತು ಕಾಳಜಿ ಕುರಿತು ಅರ್ಥ ಮಾಡಿಸುವಂಥ ಸಂದರ್ಭದಲ್ಲಿ ಈ ಸಾಲು ಮರದ ತಿಮ್ಮಕ್ಕನ ಕುರಿತು ಕಥೆಯನ್ನು ಹೇಳ್ತಾ ಇರ್ತಾರೆ. ಸೊ ಈ ಒಂದು ಸನ್ನಿವೇಶ ಮಕ್ಕಳಿಗೆ ಏನನ್ನ ತಿಳಿಸ್ಕೊಡುತ್ತೆ ಅನ್ನೋದೇ ಪ್ರಶ್ನೆ. ಸೊ ಐತಿಹಾಸಿಕ ಮೌಲ್ಯ, ಪಾರಿಸರಿಕ ಮೌಲ್ಯ ಅಥವಾ ಪರಿಸರಿಕ ಮೌಲ್ಯ, ಸೌಂದರ್ಯ ಮೌಲ್ಯ, ನೈತಿಕ ಮೌಲ್ಯ ಅನ್ನೋದು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ ಬಿ ಪಾರಿಸರಿಕ ಮೌಲ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ ನಾಲ್ಕನೇ ಪ್ರಶ್ನೆ, ಯಾವುದೇ ನಿರ್ದಿಷ್ಟ ಪ್ರದೇಶದಲ್ಲಿ ನಿರ್ದಿಷ್ಟ ಸಮಯದಲ್ಲಿ ವಾಸಿಸುವ ಒಂದೇ ಪ್ರಭೇದಕ್ಕೆ ಸೇರಿದ ಜೀವಿಗಳ ಗುಂಪಿಗೆ ಹೀಗೆನ್ನುತ್ತಾರೆ. ಅಂದರೆ ಒಂದೇ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಹಾಗೆ ಒಂದೇ ಟೈಮಲ್ಲಿ ಒಂದೇ ಜಾಗದಲ್ಲಿ ವಾಸ ಮಾಡುವಂತಹ ಒಂದೇ ಜಾತಿಗೆ ಸೇರಿದಂತಹ ಜೀವಿಗಳ ಗುಂಪಿಗೆ ಏನಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆ. ಸೊ ಜೀವಿ ಸಮುದಾಯ, ಪರಿಸರ ವ್ಯವಸ್ಥೆ, ಜೀವಿ ಸಂದಣಿ, ಜೀವಿ ಗೋಳ ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ 3 ಜೀವಿ ಸಂದಣಿ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ, ಇವುಗಳಲ್ಲಿ ಒಂದು ಪ್ರೋಟಾನ್ ಮತ್ತು 2 ನ್ಯೂಟ್ರಾನ್ಗಳನ್ನು ಹೊಂದಿರುವ ಜಲಜನಕದ ಒಂದು ಐಸೋಟೋಪ್ ಯಾವುದು ಅಂತ ಕೇಳಿದ್ದಾರೆ. ಸೊ ಜಲಜನಕದ ಐಸೋಟೋಪ್ ಬಂದು ಪ್ರೋಟಿಯಂ, ಡ್ಯೂಟೀರಿಯಂ, ಟ್ರೀಟಿಯಂ. ಸೊ ಆಯಿತಾ. ಸೊ ಈ ಒಂದು ಮೂರು ಜಲಜನಕದ ಐಸೋಟೋಪ್ಗಳಲ್ಲಿ ಏನು ಪ್ರೋಟಾನ್, ಒಂದು ಪ್ರೋಟಾನ್ ಮತ್ತು 2 ನ್ಯೂಟ್ರಾನ್ಗಳನ್ನು ಹೊಂದಿರತಕ್ಕಂತಹ ಜಲಜನಕದ ಒಂದು ಐಸೋಟೋಪು ಯಾವುದು ಅಂತ ಕೇಳಿರುವಂಥದ್ದು ಪ್ರಶ್ನೆ. ಸೊ ನೋಡಿ, ಟ್ರೀಟಿಯಂ, ಹೀಲಿಯಂ, ಪ್ರೋಟಿಯಂ, ಡ್ಯೂಟೀರಿಯಂ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ 1 ಟ್ರೀಟಿಯಂ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಟ್ರೀಟಿಯಂ ಬಂದ್ಬಿಟ್ಟು ಇಲ್ಲಿ ಟ್ರೀಟಿಯಂನಲ್ಲಿ ಒಂದು ಪ್ರೋಟಾನ್ ಮತ್ತು 2 ನ್ಯೂಟ್ರಾನ್ಗಳು ಇರುವಂಥದ್ದು, ಒಂದು ಪ್ರೋಟಾನ್ ಮತ್ತು 2 ನ್ಯೂಟ್ರಾನ್ಗಳು ಇರೋವಂಥದ್ದು. ಸೊ ಇನ್ನು ಪ್ರೋಟಿಯಂ ಬಂದ್ಬಿಟ್ಟು ಒಂದು ಪ್ರೋಟಾನ್ 0 ನ್ಯೂಟ್ರಾನ್. ಇನ್ನು ಡ್ಯೂಟೀರಿಯಂ ಅಂತ ಹೇಳಿದ್ರೆ ಒಂದು ಪ್ರೋಟಾನ್ ಮತ್ತು 1 ನ್ಯೂಟ್ರಾನ್ ಇರೋವಂಥದ್ದು. ಇನ್ನು ಹೀಲಿಯಂ ಅಂತ ಬಂದಾಗ ಇದು ಜಲಜನಕದ ಐಸೋಟೋಪು ಅಲ್ಲ, ಹೀಲಿಯಂ ಒಂದು ಬೇರೆ ಮೂಲ ದ್ರವ್ಯ ಆಗಿರುತ್ತೆ. ಸೊ ಹಾಗಾಗಿ ಇದು ಇಲ್ಲಿ ಜಲಜನಕದ ಐಸೋಟೋಪು ಅಲ್ಲ. ಜಲಜನಕದ ಐಸೋಟೋಪು ಬಂದು ಪ್ರೋಟಿಯಂ, ಡ್ಯೂಟೀರಿಯಂ ಮತ್ತು ಟ್ರೀಟಿಯಂ. ಅದರಲ್ಲಿ ಕೂಡ ಒಂದು ಪ್ರೋಟಾನ್ ಎರಡು ನ್ಯೂಟ್ರಾನನ್ನು ಹೊಂದಿರುವಂಥದ್ದು ಯಾವುದು ಅಂತಂದರೆ ಟ್ರೀಟಿಯಂ. ಸೊ ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಆರನೇ ಒಂದು ಪ್ರಶ್ನೆ ನೋಡಿ, ವಿದ್ಯುತ್ ಅವಿಭಾಜ್ಯಕ್ಕೆ ಒಂದು ಉದಾಹರಣೆ ಅನ್ನೋದು ಪ್ರಶ್ನೆ. ಸೊ ಏನಿರ್ಬೋದು ಹಾಗಾದರೆ ಆನ್ಸರ್ ಇದಕ್ಕೆ? ಆಪ್ಷನ್ಸ್ನ ನೋಡೋದಾದರೆ NaCl, CH3COOH, C6H5, H2SO4 ಅನ್ನೋದು ಆಯ್ಕೆಗಳಾಗಿರುತ್ತೆ. ಸೊ ವಿದ್ಯುತ್ ಅವಿಭಾಜ್ಯಕ್ಕೆ ಒಂದು ಉದಾಹರಣೆ ಅಂತ ಬಂದಾಗ ಆರನೆಯ ಪ್ರಶ್ನೆಗೆ ಆಯ್ಕೆ 3 C6H5 ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ, 2ನೇ ತರಗತಿ ವಿದ್ಯಾರ್ಥಿಗಳಿಗೆ ಜಲವಾಸಿ ಪ್ರಾಣಿಗಳ ಪರಿಕಲ್ಪನೆಯಲ್ಲಿ ಸ್ಪಷ್ಟತೆ ತರಲು ಇದೊಂದು ಸೂಕ್ತ ವಿಧಾನವಾಗಿದೆ ಅಂತ ಇದೆ. ಅಂದರೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ಗಳಿಗೆ ಜಲವಾಸಿ ಪ್ರಾಣಿಗಳ ಒಂದು ಕಾನ್ಸೆಪ್ಟನ್ನು ಅವರಿಗೆ, ಕಾನ್ಸೆಪ್ಟ್ನ ಬಗ್ಗೆ ಅವರಿಗೆ ಸ್ಪಷ್ಟತೆಯನ್ನು ತರೋದಕ್ಕೋಸ್ಕರ ಯಾವ ಒಂದು ವಿಧಾನವನ್ನು ನಾವು ಅನುಸರಿಸಬೇಕಾಗತ್ತೆ ಅನ್ನೋದು ಪ್ರಶ್ನೆ. ನೋಡಿ, ಜಲಚರ ಸಂಗ್ರಹಾಲಯವನ್ನು ತೋರಿಸಿ ವಿವರಣೆ ಮಾಡೋದು, ಕಪ್ಪು ಹಲಗೆಯ ಮೇಲೆ ಚಿತ್ರ ಬಿಡಿಸೋದು, ಚಿತ್ರಪಟವನ್ನು ತೋರಿಸೋದು, ಪಠ್ಯವನ್ನು ಯಥಾವತ್ತಾಗಿ ಬೋಧಿಸೋದು. ನೀವು ಆ ಜಾಗದಲ್ಲಿ ಇದ್ದಿದ್ರೆ ನೀವು ಏನು ಮಾಡ್ತಾ ಇದ್ರಿ? ಗೆಸ್ ಮಾಡಿದ್ರಿ ಅಲ್ಲ ಆನ್ಸರ್ನ? ಎಸ್, ಏಳನೇ ಪ್ರಶ್ನೆಗೆ ಆಪ್ಷನ್ 1 ಜಲಚರ ಸಂಗ್ರಹಾಲಯವನ್ನು ತೋರಿಸಿ ಅದ್ರ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಕಪ್ಪು ಹಲಗೆ ಮೇಲೆ ನಾವು, ಅಂದರೆ ಬ್ಲ್ಯಾಕ್ ಬೋರ್ಡ್ ಮೇಲೆ ನಾವು ಚಿತ್ರವನ್ನು ಬಿಡಿಸಿ ಎಕ್ಸ್ಪ್ಲೇನ್ ಮಾಡೋದ್ರಿಂದ ಅಷ್ಟು ಅವರಿಗೆ ಸ್ಪಷ್ಟತೆ ಬರೋದಿಲ್ಲ. ಇನ್ನು ಚಿತ್ರಪಟವನ್ನು ತೋರಿಸೋದ್ರಿಂದ ಕೂಡ ಅವರಿಗೆ ಸ್ಪಷ್ಟತೆ ಬರೋದಿಲ್ಲ. ಪಠ್ಯವನ್ನು ಯಥಾವತ್ತಾಗಿ ಬೋಧನೆ ಮಾಡಿದ್ರೆ ಮಕ್ಕಳಿಗೆ ನಾವೇನು ಹೇಳ್ತಿದ್ದೀವಿ ಅನ್ನೋದ್ರ ಬಗ್ಗೆ ಅರಿವೇ ಇರೋದಿಲ್ಲ, ಗೊತ್ತೇ ಆಗೋದಿಲ್ಲ. ಸೊ ಹಾಗಾಗಿ ಜಲಚರ ಸಂಗ್ರಹಾಲಯವನ್ನು ತೋರಿಸಿ ನಾವು ಆ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡೋದ್ರಿಂದ ಆ ಒಂದು ಕಾನ್ಸೆಪ್ಟ್ ಬಗ್ಗೆ ಅವರಿಗೆ ಕ್ಲಾರಿಟಿ ಅನ್ನೋದು ಬರುತ್ತೆ. ಮುಂದಿನ ಒಂದು ಪ್ರಶ್ನೆ, ಎಂಟನೇ ಪ್ರಶ್ನೆ ನೋಡಿ, ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯಲ್ಲಿ ಆಗುವಂತಹ ಬದಲಾವಣೆ ಅಂತ ಹೇಳಿದ್ರೆ ಏನು ಅಂತ ಕೇಳಿದ್ದಾರೆ. ಸೊ ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯಲ್ಲಿ ಆಗ್ತಕ್ಕಂತಹ ಒಂದು ಬದಲಾವಣೆ ಯಾವುದು ಅಂತ. ಸೊ ಎಷ್ಟನೇ ಪ್ರಶ್ನೆಗೆ ಎಂಟನೇ ಪ್ರಶ್ನೆ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿಯಾಗಿದ್ದಾವೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಎಂಟನೇ ಪ್ರಶ್ನೆಗೆ? ಎಸ್, ಆಪ್ಷನ್ 1 ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತುವನ್ನು ಪಲ್ಲಟಗೊಳಿಸುವುದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಒಂಬತ್ತನೇ ಪ್ರಶ್ನೆ, ಹೂವಿನ ಅತ್ಯಂತ ಒಳಭಾಗವನ್ನು ಹೀಗೆಂದು ಕರೆಯುತ್ತಾರೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಅಂದರೆ ಸೊ ಹೂವಲ್ಲಿ ಇರ್ತಕ್ಕಂತಹ ಒಂದು ಒಳಭಾಗವನ್ನು ಏನಂತ ಹೇಳಿ ಕರೀತಾರೆ ಅಂತ. ಆಯ್ಕೆಗಳನ್ನು ನೋಡೋದಾದರೆ ಕೇಸರ, ಕಾರ್ಪೆಲ್, ಪರಾಗಕೋಶ, ಪುಷ್ಪದಳ ಅಂತ ಇದೆ. ಸೊ ಹೂವಿನ ಒಂದು ಅತ್ಯಂತ ಒಳಭಾಗವನ್ನು ನಾವು ಏನಂತ ಹೇಳಿ ಕರಿತೀವಿ ಹಾಗಾದರೆ? ಎಸ್, ಆಪ್ಷನ್ 2 ಕಾರ್ಪೆಲ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಕಾರ್ಪೆಲ್ ಅಂತಂದರೆ ಹೂವಿನ ಮಹಿಳಾ ಪ್ರಧಾನಾಂಗ, ಅಂದರೆ female reproductive part of a flower ಅಂತ ಏನು ಕರಿತೀವಲ್ಲ, ಸೊ ಇದನ್ನು ಕಾರ್ಪೆಲ್ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಪ್ರಶ್ನೆಗೆ ಕಾರ್ಪೆಲ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ 10ನೇ ಪ್ರಶ್ನೆ ನೋಡಿ, ಹೈಡ್ರಾದಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ರಚನೆಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಹೈಡ್ರಾ ಅಂದರೆ ಏನು ಅನ್ನೋದನ್ನು ಮೊದಲು ತಿಳ್ಕೊಬೇಕು. ಹೈಡ್ರಾ ಅಂತಕ್ಕಂಥದ್ದು ಒಂದು ಸರಳ ಜಲಚರ ಪ್ರಾಣಿ. ಸೊ ಈ ಒಂದು ಹೈಡ್ರಾದಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ರಚನೆಗಳು ಯಾವುದು ಅನ್ನೋದು ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳು ಕರಬಳ್ಳಿಗಳು, ಮೊಗ್ಗುಗಳು, ಜ್ವಾಲಾಕೋಶ, ಜೆಮ್ಮಾ ಬಟ್ಟಲುಗಳು ಅಂತ ಆಯ್ಕೆಗಳು ಇದ್ದಾವೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇದಕ್ಕೆ? ಎಸ್, ಆಪ್ಷನ್ 2 ಮೊಗ್ಗುಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಹೈಡ್ರಾ ಅನ್ನೋದು ಒಂದು ಸರಳ ಜಲಚರ ಪ್ರಾಣಿ, ಅಲೈಂಗಿಕವಾಗಿ ಸಂತಾನೋತ್ಪತ್ತಿಯನ್ನು ಮಾಡುತ್ತೆ. ಅದರಲ್ಲೂ ಕೂಡ ಮುಖ್ಯವಾಗಿ ಮೊಗ್ಗುಗಳು, ಇಂಗ್ಲೀಷ್ನಲ್ಲಿ ನಾವು ಇದನ್ನು ಬಡ್ಸ್ ಅಂತ ಹೇಳಿ ಕರಿತೀವಿ, BUDS, buds ಅಂತ ಹೇಳಿ ಕರೆಯುವಂಥದ್ದು. ಸೊ ಈ ಹೈಡ್ರಾ ಬಗ್ಗೆ ಹೇಳಬೇಕಂತಂದರೆ, ಹೈಡ್ರಾ ಏನು ಮಾಡುತ್ತೆ, ತನ್ನ ದೇಹದ ಬದಿಯಲ್ಲಿ ಸಣ್ಣ ಮೊಗ್ಗನ್ನು ರೂಪಿಸ್ಕೊಳ್ಳುತ್ತೆ, ಬಡ್ ಮೊಗ್ಗನ್ನು ರೂಪಿಸ್ಕೊಳ್ಳುತ್ತೆ. ಈ ಮೊಗ್ಗು ತಾಯಿ ದೇಹದಿಂದ ಬೆಳೆಯೋದಕ್ಕೆ ಶುರುವಾಗುತ್ತೆ, ತಾಯಿ ದೇಹದಿಂದ ಬೆಳೆಯುತ್ತೆ. ನಂತರ ಅದು ಬೇರ್ಪಟ್ಟು ಹೊಸ ಹೈಡ್ರಾ ಆಗಿ ಸ್ವತಂತ್ರವಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ಇದನ್ನು ನಾವೇನಂತ ಹೇಳಿ ಕರಿತೀವಿ? ಬಡ್ಡಿಂಗ್ ಅಂತ ಹೇಳಿ ಕರಿತೀವಿ. ಇದು ಒಂದು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳಾಗಿರುವಂಥದ್ದು. ಸೊ ಹಾಗಾಗಿ ಇದಕ್ಕೆ ಆನ್ಸರು ಮೊಗ್ಗುಗಳು. ಇನ್ನು ಕರಬಳ್ಳಿಗಳು ಅಂತ ಬಂದಾಗ ನೋಡಿ, ಇಲ್ಲಿ ಆಪ್ಷನ್ ಎ ಏನಿದೆ, ಕರಬಳ್ಳಿಗಳು, ಇದು ಬಂದ್ಬಿಟ್ಟು ಮೀನುಗಳ ಒಂದು ಪ್ರಭೇದ ಆಗಿರುತ್ತೆ. ಹೈಡ್ರಾ ಅಥವಾ ಅಲೈಂಗಿಕ ಸಂತಾನೋತ್ಪತ್ತಿಗೆ ಯಾವುದೇ ರೀತಿಯಂತಹ ಒಂದು ಸಂಬಂಧ ಇರೋದಿಲ್ಲ, ಆಯಿತಾ. ಇನ್ನು ಮೂರನೇದು ನೋಡಿ, ಜ್ವಾಲಾಕೋಶಗಳು, ಭೂಗರ್ಭ ಕ್ರಿಯೆ ಯಾವುದೇ ಜೀವಿಯ ಸಂತಾನೋತ್ಪತ್ತಿಗೆ ಇದು ಸಂಬಂಧಪಟ್ಟಿಲ್ಲ. ಇನ್ನು ಜೆಮ್ಮಾ ಬಟ್ಟಲುಗಳು ಇದು ಕೇವಲ ಶೈವಲಗಳಲ್ಲಿ ಅಥವಾ ಬ್ಯಾಕ್ಟೀರಿಯಾಗಳಲ್ಲಿ ಇರುತ್ತೆ, ಆದರೆ ಹೈಡ್ರಾಗೆ ಇದು ಸಂಬಂಧಪಟ್ಟಿಲ್ಲ. ಅದಕ್ಕೋಸ್ಕರ ಹೈಡ್ರಾದಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ರಚನೆ ಅಂತ ಬಂದಾಗ ಮೊಗ್ಗುಗಳು is the right answer. 11ನೇ ಒಂದು ಪ್ರಶ್ನೆಯನ್ನು ನೋಡ್ಕೊಂಬರೋದಾದ್ರೆ, ಇವುಗಳಲ್ಲಿ 4ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಸ್ಯಗಳ ವಿಧಗಳನ್ನು ಅರ್ಥೈಸಲು ಅನುಕೂಲಿಸುವ ಉತ್ತಮ ವಿಧಾನವೆಂದರೆ ಅಂತ ಅಂದರೆ 4 ಆಯ್ಕೆಗಳೇನು ಕೊಟ್ಟಿದ್ದಾರಲ್ಲ, ಆ 4 ಆಯ್ಕೆಗಳಲ್ಲಿ ಯಾವ ವಿಧಾನವನ್ನು ಬಳಸ್ಕೊಂಡು ನಾವು 4th standard ಸ್ಟೂಡೆಂಟ್ಸ್ಗಳಿಗೆ ಸಸ್ಯಗಳ ವಿಧಗಳನ್ನು ನಾವು ಅರ್ಥ ಮಾಡಿಸೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದೇ ಪ್ರಶ್ನೆ. ಸೊ ನೋಡಿ, ಆಯ್ಕೆಗಳನ್ನ ನೀವು ಓದ್ಕೊಳ್ತಾ ಇದ್ದೀರಲ್ಲ, ಸೊ ಓದ್ಕೊಂಡಾದ್ಮೇಲೆ ನೀವು ಆಯ್ಕೆಗಳನ್ನ ಇವಾಗ ಗೆಸ್ ಮಾಡಿದ್ದೀರಾ ಅಲ್ವಾ? ಸೊ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 4, ಹತ್ತಿರ ಇರುವಂತಹ ಯಾವುದಾದ್ರೂ ಒಂದು ಪಾರ್ಕ್ಗೆ ಅಥವಾ ಉದ್ಯಾನವನಕ್ಕೆ ಕರ್ಕೊಂಡು ಹೋಗಿ ಮಕ್ಕಳಿಗೆ ಸಸ್ಯಗಳ ವಿಧಗಳನ್ನು ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಮಕ್ಕಳು ಬಹಳ ಈಸಿಯಾಗಿ ಅರ್ಥ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಆಪ್ಷನ್ 4 ಹತ್ತಿರದ ಉದ್ಯಾನವನಕ್ಕೆ ಕರೆದೊಯ್ದು ವಿವರಿಸುವುದು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ 12ನೇ ಒಂದು ಪ್ರಶ್ನೆ, ಇವುಗಳಲ್ಲಿ ದ್ರಾವಣಕ್ಕೆ ಸಂಬಂಧಿಸಿದಂತೆ ತಪ್ಪಾದ ವಾಕ್ಯವನ್ನ ಗುರುತಿಸಿ. ಸೊ ದ್ರಾವಣ ಲಿಕ್ವಿಡ್ಗೆ ಸಂಬಂಧಪಟ್ಟ ಹಾಗೆ ಇದರಲ್ಲಿ ರಾಂಗ್ ಸೆಂಟೆನ್ಸ್ ಯಾವುದು ಅನ್ನೋದನ್ನ ಹೇಳಬೇಕಾಗತ್ತೆ. ಆಪ್ಷನ್ 1, ದ್ರಾವಣವು ಸಮರೂಪ ಮಿಶ್ರಣವಾಗಿದೆ. ಆಪ್ಷನ್ 2, ಕಣಗಳ ಗಾತ್ರ ಬಹಳ ಕಡಿಮೆ ಇರುತ್ತದೆ. ಆಪ್ಷನ್ 3, ಸೋಸುವಿಕೆಯಿಂದ ದ್ರವ್ಯ ಅಥವಾ ದ್ರವ್ಯ ಕಣಗಳನ್ನು ಬೇರ್ಪಡಿಸಬಹುದಾಗಿದೆ. ಕಣಗಳು ಬೆಳಕಿನ ಕಿರಣವನ್ನ ಚದುರಿಸಲಾರವು. ಸೊ ಇದಿಷ್ಟು ಇದು ಈ ಒಂದು ಪ್ರಶ್ನೆಗೆ ಕೊಟ್ಟಿರುವಂತಹ ಆಯ್ಕೆಗಳು. ಸರಿಯಾದ ಉತ್ತರ ಏನೋ ಹಾಗಾದರೆ, ಸೊ ದ್ರವ್ಯಕ್ಕೆ ಸಂಬಂಧಪಟ್ಟ ಹಾಗೆ ರಾಂಗ್ ಸೆಂಟೆನ್ಸ್ ಅಂತಂದರೆ ಸೋಸುವಿಕೆಯಿಂದ ದ್ರಾವ್ಯ ಕಣಗಳನ್ನು ಬೇರ್ಪಡಿಸಬಹುದಾಗಿದೆ ಅನ್ನೋದು ಇಲ್ಲಿ ಕಂಪ್ಲೀಟ್ ಆಗಿ ರಾಂಗ್ ಆಗಿರುವಂತಹ ಒಂದು ಸೆಂಟೆನ್ಸ್ ಆಗಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ 13ನೇ ಪ್ರಶ್ನೆ ನೋಡಿ ಇಲ್ಲಿ, ಪ್ರೋಟಿಯಸ್ ಕಣ್ವದ ಕಾರ್ಯವೆಂದರೆ ಡ್ಯಾಶ್. ಪ್ರೋಟಿಯಸ್ ಕಣ್ವದ ಒಂದು ಕಾರ್ಯ ಏನು ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಆಯ್ಕೆಗಳನ್ನು ನೋಡಿ ಓದ್ಕೊಳ್ತಾ ಇದ್ದೀರಿ. ಸೊ ಸರಿಯಾಗಿರುವಂತಹ ಉತ್ತರವನ್ನು ಕೂಡ ನೀವು ಗೆಸ್ ಮಾಡಿದ್ದೀರಾ ಅಲ್ಲ. ಸರಿಯಾದಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ 2 ಅಥವಾ ಬಿ ಆಪ್ಷನ್ ನೋಡಿ ಇಲ್ಲಿ, ಪಾಲಿಪೆಪ್ಟೈಡ್ಗಳನ್ನು ಪೆಪ್ಟೈಡ್ಗಳಾಗಿ ತುಂಡರಿಸುವುದು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಪ್ರೋಟಿಯಸ್ ಕಣ್ವದ ಕಾರ್ಯ ಅಂತ ಬಂದಾಗ ಆಪ್ಷನ್ ಬಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು 14ನೇ ಒಂದು ಪ್ರಶ್ನೆ, ಅಮೀಬಾದಲ್ಲಿ ಚಲನೆಗೆ ಸಹಕರಿಸುವ ರಚನೆ ಎಂದರೆ ಡ್ಯಾಶ್. ಅಮೀಬಾದಲ್ಲಿ ಅಮೀಬಾ ಮೂವ್ ಆಗ್ತಾ ಇರುತ್ತಲ್ವಾ, ಸೊ ಮೂವ್ ಆಗಬೇಕು ಅಂತಂದರೆ ಅದಕ್ಕೆ ಸಹಕಾರ ಮಾಡ್ತಕ್ಕಂತಹ ಒಂದು ಅಂಶ ಯಾವುದು ಅಥವಾ ಒಂದು ರಚನೆ ಯಾವುದು ಅಂತ ಕೇಳಿರೋ ಅಂಥದ್ದು. ಸೊ ಮಿಥ್ಯಪಾದ, ಕರಬಳ್ಳಿ, ಕಶಾಂಗ, ಪಿಲೈ ಅಂತ ಇದೆ. ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ ಇದಕ್ಕೆ? ಎಸ್, ಆಪ್ಷನ್ 1 ಮಿಥ್ಯಪಾದ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ ಇಲ್ಲಿ, 15ನೇ ಪ್ರಶ್ನೆ, ಕ್ಲೋರಿನ್ ಅನಿಲವು ನೀಲಿ ಲಿಟ್ಮಸ್ ಅನ್ನ ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತದೆ, ಇದು ಕ್ಲೋರಿನ್ನ ಈ ಗುಣವನ್ನು ತೋರಿಸುತ್ತದೆ ಅಂತ ಇದೆ. ಅಂದರೆ ಕ್ಲೋರಿನ್ ಅನಿಲ ಏನಿದೆ ಅದು ಬ್ಲೂ ಕಲರ್ ಲಿಟ್ಮಸ್ ಅನ್ನ ರೆಡ್ ಕಲರ್ಗೆ ಅದು ಬದಲಾವಣೆ ಮಾಡುತ್ತೆ. ಇದು ಕ್ಲೋರಿನ್ನ ಯಾವ ಗುಣವನ್ನು ತೋರಿಸುತ್ತೆ ಅನ್ನೋದು ಪ್ರಶ್ನೆ. ಉಭಯವರ್ತಿ, ಪ್ರತ್ಯಾಮ್ಲೀಯ, ಆಮ್ಲೀಯ, ತಟಸ್ಥ ಅನ್ನೋದು ಆಯ್ಕೆಗಳಾಗಿದ್ದಾವೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ option C is the right answer. ಇದು ಕ್ಲೋರಿನಿನ ಆಮ್ಲೀಯ ಗುಣವನ್ನು ತೋರಿಸುತ್ತೆ. ಸೊ ಆಮ್ಲೀಯ ಗುಣ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ನೀಲಿ ಲಿಟ್ಮಸ್ ಅನ್ನ ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತೆ ಕ್ಲೋರಿನ್ ಅನಿಲ. ಸೊ ಹಾಗಾಗಿ ಆಮ್ಲೀಯ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.